Hi hello friends, welcome back to my channel. Friends ನೋಡ್ರಿ, ಇವತ್ತಿನ ರೆಸಿಪಿ ಯಾವುದಪ್ಪ ಅಂದ್ರೆ ಜವಾರಿ ಸ್ಟೈಲ್ ಒಳಗೆ ಅಂದ್ರೆ ನಾಟಿ ಸ್ಟೈಲ್ ಒಳಗೆ ಪಲಾವ್ ಯಾವ ರೀತಿ ಮಾಡೋದು ಅಂಥೇಳಿ ಈ ವಿಡಿಯೋ ಒಳಗೆ ತೋರಿಸ್ಕೊಡಕತ್ತೀವಿ ನೋಡ್ರಿ. ಇಲ್ಲಿ ಫಸ್ಟಿಗೆ ನಾವು ಮಸಾಲೆ ರುಬ್ಕೋಬೇಕ್ರಿ. ಮಸಾಲೆ ರುಬ್ಬಕ್ಕೆ ಇಲ್ಲಿ ಸ್ವಲ್ಪ ಪುದೀನ ತೊಗೊಂಡೀನಿ, ಹಂಗೆ ಸ್ವಲ್ಪ ಕೊತ್ತಂಬರಿ, ಹಂಗೆ ಒಂದು ನಾಲ್ಕು ಹಸಿಮೆಣ್ಸಿನ್ಕಾಯಿ, ಒಂದು ಅರ್ಧ ಇಂಚ್ ಆಗುವಷ್ಟು ಶುಂಠಿ, ಒಂದು ನಾಲ್ಕರಿಂದ ಐದು ಬೆಳ್ಳುಳ್ಳಿ, ಇಷ್ಟನ್ನು ಮಸಾಲೆ ರುಬ್ಬಕ್ಕೆ ತೊಗೊಂಡೀನಿ. ಇದನ್ನು ಸ್ವಲ್ಪ ನೀರು ಹಾಕ್ಕೊಂಡು ನುಣ್ಣಗೆ ಗ್ರೈಂಡ್ ಮಾಡ್ಕೋಬೇಕ್ರಿ. ನೋಡಿರಿ, ಗ್ರೈಂಡ್ ಆದ್ಮ್ಯಾಗ ಈ ರೀತಿ ಆಗಿರ್ತೈತದ. ಸೇಮ್ ಟು ಸೇಮ್ ಪುದೀನ ಚಟ್ನಿ, ಬಟ್ ಉಪ್ಪು ಅಷ್ಟೇ ನಾ ಅದಕ್ಕೆ ಹಾಕ್ಕೊಂಡಿಲ್ಲ. ಇಲ್ಲಿ ನೋಡಿರಿ, ರೈಸ್ ತೊಗೊಳತ್ತೀನಿ ನಾನು, ಮುಂಚೆನೇ ನೆನೆಸಿಟ್ಕೊಳತ್ತೀನಿ ರೈಸ. ಒಂದು ದೀಡ್ ಕಪ್ ಆಗುವಷ್ಟು ಅಂದ್ರೆ ಒಂದೂವರೆ ಕಪ್ ಆಗುವಷ್ಟು ಇಲ್ಲಿ ನಾನು ರೈಸ್ ತೊಗೊಂಡೀನಿ. ನಿಮ್ಗೆ ಯಾವ್ದು ರೈಸ್ ಇಷ್ಟ ನೋಡಿರಿ ಅದು ತೊಗೋರಿ. ತೊಗೊಂಡ ಕ್ಲೀನಾಗಿ ತೊಳೆದ್ಬಿಟ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷ ರೈಸ್ನ ನೆನೆ ಹಾಕಿ ಇಟ್ಕೋರಿ. ನೆಕ್ಸ್ಟ್ ನೋಡಿರಿ, ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡೀನಿ. ನಮ್ಮ ಕುಕ್ಕರ್ ಸ್ವಲ್ಪ ದೊಡ್ಡದೈತಿ, ಹತ್ತು ಲೀಟ್ರ್ ಕುಕ್ಕರ. ನೀವು ನೋಡಿರಿ ಮೆಜರ್ಮೆಂಟ್ ನೋಡಿಕೊಂಡು ಕುಕ್ಕರ್ ಇಟ್ಕೋರಿ. ಇದಕ್ಕೆ ನಾನು ಸ್ವಲ್ಪ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಬಳಸತ್ತೀನಿ. ಅದಾದ್ಮ್ಯಾಗ ನೋಡಿರಿ ಸ್ವಲ್ಪ ಜೀರಿಗೆ ಹಾಕ್ಕೊಂಡೀನಿ. ಜೀರಿಗೆ ಆದ್ಮ್ಯಾಗ ಒಂದು ನಾಲ್ಕು ಲವಂಗ ಹಾಕ್ಕೊಂಡೀನಿ. ಲವಂಗ ಆದ್ಮೇಲೆ ನೋಡಿರಿ ಒಂದಿಲ್ಲಿ ಪಲಾವ್ ಎಲೆ ಹಾಕ್ಕೊಂಡೀನಿ. ಅದಾದ್ಮ್ಯಾಗ ನೋಡಿರಿ ಫ್ರೆಂಡ್ಸ, ಈ ತರಕಾರಿ ಎಲ್ಲ ನಾವು ಒಟ್ಟಿಗೆ ಒಮ್ಮೆನೇ ಹಾಕ್ಕೊಳತ್ತೀನಿ. ಒಂದು ಟೊಮೆಟೊ, ಒಂದು ಈರುಳ್ಳಿ, ಹಂಗೆ ಹಸಿ ಬಟಾಣಿ, ಫ್ಲವರು, ಕ್ಯಾರೆಟು, ಆಮೇಲೆ ಆಲೂಗಡ್ಡೆ, ಇಷ್ಟನ್ನು ಎಲ್ಲ ಒಂದೊಂದು ಕಟ್ ಮಾಡಿ ಇಟ್ಕೊಂಡಿದ್ನಿ. ಇದನ್ನು ಎಣ್ಣೆ ಕಾದ ಬಳಿಕ ಈ ರೀತಿ ಎಲ್ಲನೂ ಒಟ್ಟಿಗೆ ಹಾಕ್ಕೋಬೋದು. ಇಲ್ಲಾದ್ರೂ ನೀವು ಯಾವ ನಿಮ್ಗೆ ಯಾವ ತರಕಾರಿ ಫಸ್ಟ್ ಹುರ್ಕೋಬೇಕಲ್ಲ ಆ ತರಕಾರಿ ಹುರ್ಕೊಂಡು ಆಮೇಲೆ ನೀವು ಯಾವ ರೀತಿ ಮಾಡ್ತೀರಿ ನೋಡಿರಿ. ಈ ರೀತಿ ಇದೆಲ್ಲ ಹಸಿ ತರಕಾರಿ ಇರೋದ್ರಿಂದ ಎಣ್ಣೆ ಒಳಗೆ ಫ್ರೈ ಮಾಡಿದ್ರೆ ಆಗ ಇದು ಸಾಫ್ಟಾಗಿ ಬೆಂದು ಹೋಗ್ತೈತ್ರಿ. ಆಮೇಲೆ ವಿಷಲ್ ಹಾಕಿದ್ಮ್ಯಾಗ ನೀಟಾಗಿ ಕುದ್ದು ಬರ್ತೈತಿ. ಅದಕ್ಕೋಸ್ಕರ ನಾ ಇದೇ ರೀತಿ ಎಲ್ಲ ಒಮ್ಮೆನ ಹಾಕ್ಕೊಂಡೀನಿ. ಈಗ ನೋಡಿರಿ, ಇದನ್ನು ಒಂದು ನಾಲ್ಕರಿಂದ ಐದು ನಿಮಿಷ ಫ್ರೈ ಮಾಡ್ಕೋಬೇಕು ಹಿಂಗೆ. ಇದೆಲ್ಲ ಸ್ವಲ್ಪ ಸಾಫ್ಟ್ ಆಗೋ ತನಕ ಫ್ರೈ ಮಾಡ್ಕೋಬೇಕು. ನೀವು ಬೇಕಂದ್ರೆ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು, ಬಟ್ ನಾ ಇಲ್ಲಿ ಉಪ್ಪು ಹಾಕ್ಕೊಂಡಿಲ್ಲ, ಹಂಗೆ ಫ್ರೈ ಮಾಡ್ಕೊಳತ್ತೀನಿ. ನೆಕ್ಸ್ಟ್ ಇದಾದ್ಮ್ಯಾಗ ನೋಡಿರಿ, ನಾವು ಇನ್ಕ ರುಬ್ಬಿ ಇಟ್ಕೊಂಡಿದ್ವಲ್ಲ ಆ ಮಸಾಲೆನ ನಿಮ್ಮ ಕ್ವಾಂಟಿಟಿ ನೋಡಿ ಅದನ್ನು ಹಾಕೋರಿ. ನಾ ಇಲ್ಲಿ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಇಡತ್ತೀನಿ. ಅದನ್ನು ಕೂಡ ಹಸಿ ವಾಸನೆ ಹೋಗೋ ತನಕ ಈ ರೀತಿ ಹಾಕಿ ಫ್ರೈ ಮಾಡ್ಕೋಬೇಕ್ರಿ.
ಇದನ್ನು ಮೀಡಿಯಮ್ ಫ್ಲೇಮ್ನಾಗ ಅಥವಾ ಪೂರಾ ಲೋ ಫ್ಲೇಮ್ನಾಗ ಇಟ್ಟು ಫ್ರೈ ಮಾಡ್ಕೊಂಡ್ರೆ ನಡಿತೈತಿ. ಇಲ್ಲಿಕ ಮಸಾಲೆ ಎಲ್ಲ ಹೊತ್ತಿ ಭಾಳ ಸ್ಮೆಲ್ ಬರೋ ಚಾನ್ಸಸ್ ಇರ್ತೈತಿ. ಅದ್ರ ಸಲುವಾಗಿ ಈ ರೀತಿ ನೋಡ್ರಿ ಎಲ್ಲ ಫ್ರೈ ಮಾಡ್ಕೋಬೇಕು. ಇನ್ನು ನೆಕ್ಸ್ಟ್ ಅಕ್ಕಿಗೆ ಅಂತೂ ಹತ್ತು ನಿಮಿಷ ಆಗೈತಿ ನೆನ್ಸಿಟ್ಟ. ಇನ್ನು ಇದೆಲ್ಲ ಫ್ರೈ ಮಾಡ್ಕೊಂಡಾದ್ಮೇಲೆ ನೆನ್ಸಿಟ್ಟಿರೋಂಥ ಅಕ್ಕಿನ ಇದಕ್ಕೆ ಹಾಕ್ಕೋಬೇಕ್ರಿ. ಅದಕ್ಕಿಂತ ಮುಂಚೆ ಒಂದು ಹಾಫ್ ಟೇಬಲ್ ಸ್ಪೂನ್ ಆಗುವಷ್ಟು ಅರ್ಶಿನ ಪೌಡ್ರ್ ಹಾಕೋರಿ, ಅಂದರೆ ಟರ್ಮರಿಕ್ ಪೌಡ್ರನ್ನ ಹಾಕೋರಿ. ಅದಾದ್ಮ್ಯಾಗ ನೋಡಿರಿ ನೆನ್ಸಿಟ್ಟಂಥ ಅಕ್ಕಿ ಸೈಡ್ಗೆ ಐತಿ, ಇದನ್ನು ಅಕ್ಕಿನ ಹಾಕ್ಕೊಳತ್ತೀನಿ. ಅಕ್ಕಿ ಯಾಕೆ ನೆನ್ಸಿಡ್ಬೇಕಂದ್ರೆ ಅನ್ನ ಉದುರಾಗಿ ಬರೋ ಸಂಬಂಧ, ಮತ್ತು ನಾವು ವಿಸಿಲ್ ಎರಡು ವಿಸಿಲ್ ಕೊಟ್ರೆ ನಡಿತೈತಿ. ಸೊ ಅದ್ರ ಸಲುವಾಗಿ ಈಗ ನೋಡಿರಿ ನೆಕ್ಸ್ಟ್ ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕ್ಕೊಂಡ ಈ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ನೆಕ್ಸ್ಟ್ ಇದಕ್ಕೆ ಕ್ವಾಂಟಿಟಿ ನೋಡಿ ನೀರು ಹಾಕ್ಕೋಬೇಕು. ನಾ ಇಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ಅಷ್ಟು ನೀರು ಹಾಕ್ಕೊಂಡೀನಿ. ಒಂದು ದೊಡ್ಡ ಗ್ಲಾಸ್ನಿಂದ ಒಂದೂವರೆ ಗ್ಲಾಸ್ ಆಗುವಷ್ಟು ಅಷ್ಟು ನೀರನ್ನು ಯೂಸ್ ಮಾಡ್ಕೊಂಡೀನಿ ನೋಡಿರಿ. ನೀವು ಅಕ್ಕಿನ ಯಾ ಎಷ್ಟು ತೊಗೊಂಡಿರ್ತಿರಲ್ಲ ಕ್ವಾಂಟಿಟಿ ಮ್ಯಾಗ ಅಷ್ಟು ನೀವು ನೀರನ್ನು ಕಡಿಮೆನ ಹಾಕೋರಿ, ಯಾಕಂದ್ರೆ ಮೊದಲ ನೆನೆಸಿಟ್ಕೊಂಡಿರ್ತೀವಲ್ಲ ಅಕ್ಕಿನ, ಅದ್ರ ಸಲುವಾಗಿ. ಈಗ ನೋಡಿರಿ ಪಲಾವ್ ಆಗಿ ಬಂದೈತಿ. ಇದಕ್ಕೆ ಎರಡು ಅಂದ್ರೆ ಎರಡು ವಿಜಿಲ್ ಹಾಕ್ಸೀನಿ. ಬಿಸಿ ಬಿಸಿಯಾದ ಪಲಾವ್ ರೆಡಿ ಆಗೈತಿ, ಇನ್ನೂ ಬಿಸಿ ಐತಿ ನೋಡಿರಿ. ಎಷ್ಟು ಚಂದ ಅಂದ್ರೆ ಚಂದ ಬಂದೈತಿ, ತಿನ್ನೋಕ್ಕೂ ಅಟ್ಟ ಟೇಸ್ಟ್ ಇರ್ತೈತಿ. ಆ್ಯಕ್ಚುಲಿ ಇದು ಪುದೀನ ಚಟ್ನಿ ಯೂಸ್ ಮಾಡಿರೋದ್ರಿಂದ ಭಾಳ ಟೇಸ್ಟಿಯಾಗಿ ಬಂದಿರ್ತೈತಿ. ಇದಕ್ಕೆ ನೀವು ರೈತ ಕೂಡ ಮಾಡ್ಕೋಬೋದು. ನಾ ಇಲ್ಲಿ ಗಟ್ಟಿ ಮೊಸರು ಯೂಸ್ ಮಾಡ್ಕೊಳತ್ತೀನಿ. ಮೊಸ್ರು ಹಾಕ್ಕೊಂಡು ತಿಂದರೂ ಕೂಡ ಇದು ಪಲಾವ್ ಟೇಸ್ಟ ಭಾಳ ಅಂದ್ರೆ ಭಾಳ ರುಚಿ ಇರ್ತೈತೆ ರೀ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ಸೈತೆ ಅಂಥೇಳಿ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you for watching.